ಹಲೋ ಫ್ರೆಂಡ್ಸ್, ಹೇಗಿದ್ದೀರ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ನಾನೊಂದು ವಿಶೇಷವಾಗಿರುವಂಥ ಈ ದನಗಳಿಗೆ ಈ ಉಣ್ಣೆ ಎಲ್ಲ ಆಗುತ್ತಲ್ವ, ಅದಕ್ಕೋಸ್ಕರ ಒಂದು ವಿಶೇಷವಾದ ಒಂದು ಮೆಡಿಸಿನ್ನ ನಾನು ಮನೆಯಲ್ಲೇ ರೆಡಿ ಮಾಡಿದ್ದೀನಿ. ಯಾಕೆ ಗೊತ್ತಾ, ಈ ಇತ್ತೀಚಿನ ದಿನಗಳಲ್ಲಿ ದನಗಳಲ್ಲಿ ಉಣ್ಣೆ ಆಗುವಂಥ ಚಾನ್ಸಸ್ ಜಾಸ್ತಿ ಇರ್ತವೆ. ಅಂದರೆ ನಾವು ಮೇಯಿಸಬೇಕಾದ್ರೆ ಎಲ್ಲ ಕಡೆಯೂ ಉಣ್ಣೆಗಳು ಇರ್ತವೆ. ಅವುಗಳು ಏನಾಗುತ್ತವೆ ಅವುಗಳಿಗೆ ಅಂದರೆ ಈ ಥರ ಗಾಯಗಳೆಲ್ಲ ಆಗಿಬಿಟ್ಟು ಅವುಗಳು ತುಂಬ ವೀಕ್ನೆಸ್ ಆಗಿ ಬಿಡ್ತವೆ. ನಾವು ಏನು ಮಾಡಬೇಕು, ಡೈಲಿ ಅವುಗಳನ್ನು ನೋಡ್ತಾ ಇರಬೇಕು. ಆ ದನಗಳಿಗೆ ಏನಾದರೂ ಪ್ರಾಬ್ಲಮ್ ಆಗ್ತಾ ಇದೆಯಾ, ಯಾವ ಥರ ಇದ್ದಾವೆ, ಯಾವ ಥರ ರಿಯಾಕ್ಷನ್ ಮಾಡ್ತಿದ್ದಾವೆ ಅನ್ನೋದನ್ನ ನಾವು ಯಾವಾಗಲೂ ಅಬ್ಸರ್ವ್ ಮಾಡ್ತಾನೆ ಇರಬೇಕು. ಈ ಉಣ್ಣೆ ಇದೆಯಲ್ವಾ, ಅವುಗಳು ದೊಡ್ಡ ದೊಡ್ಡ ಉಣ್ಣೆಗಳು ಇರ್ತವೆ, ಅದರಲ್ಲಿ ಸಣ್ಣ ಉಣ್ಣೆಗಳು ಇರ್ತವೆ. ಆ ಉಣ್ಣೆ ಏನಾದರೂ ದನಗಳಿಗೆ ಕಚ್ಚಿತು ಅಂತ ಹೇಳಿದರೆ ಅವುಗಳನ್ನು ನೀವು ತೆಗಿಲಿಕ್ಕೆ ಹೋಗಬೇಡಿ. ಅವು ಏನಾಗುತ್ತೆ, ತೆಗೆದಷ್ಟು ಅದು ಜಾಸ್ತಿ ಆಗಿಬಿಡುತ್ತೆ. ನಾನು ಇವತ್ತು ನಿಮಗೊಂದು ಮೆಡಿಸಿನ್ ಹೇಳ್ತೀನಿ, ಅದೇ ಥರ ನೀವು ಅಪ್ಲೈ ಮಾಡಿ. ತಿಂಗಳಿಗೆ ಒಂದು ಸತಿ ಈ ಮೆಡಿಸಿನ್ ಅಪ್ಲೈ ಮಾಡಿದರೆ ನೀವು ಸಾಕು. ಇಲ್ಲ ವಾರಕ್ಕೊಂದ್ಸತಿ ನೀವು, ಅಂದರೆ ಜಾಸ್ತಿ ಇದೆ ಅಂತ ಹೇಳಿದರೆ ವಾರಕ್ಕೊಂದ್ಸತಿ ಅಪ್ಲೈ ಮಾಡಬೇಕು. ನೋಡಿ, ಈ ಸಂಧಿಗಳಲ್ಲೆಲ್ಲ ಈ ಉಣ್ಣೆಗಳು ಕಚ್ಚಿಬಿಟ್ಟು ಯಾವ ಥರ ಗಾಯ ಮಾಡಿದ್ದಾವೆ ಅಂತ. ಯಾಕೆ ಗೊತ್ತಾ, ನಾನು ನನಗೆ ಗೊತ್ತಿರುವಂಥ ಒಂದು ಮೆಡಿಸಿನ್ನ ನಿಮಗೆ ಹೇಳ್ತೀನಿ. ಆ ಮೆಡಿಸಿನ್ ನೀವು ಈ ಸಂಧಿಗಳಲ್ಲೆಲ್ಲ ಹಚ್ಚಬೇಕು. ಎಷ್ಟೊಂದು ಗಾಯ ಮಾಡಿ ಹಾಕಿದೆ ನೋಡಿ. ನಾನು ಇದನ್ನು ಪ್ರಯೋಗ ಮಾಡಿ ಆಮೇಲೆ ನಿಮಗೆ ಇದು ನಿಮಗೆ ಹೇಳ್ತಾ ಇದ್ದೀನಿ, ಇದು ಯಾವ ಥರ ಒಂದು ಮೆಡಿಸಿನ್ ವರ್ಕ್ ಆಗುತ್ತೆ ಅಂತ. ನಾನು ಮನೆಯಲ್ಲೇ ಸಿಗುವಂಥ ಒಂದು ಇದರಿಂದ ರೆಡಿ ಮಾಡಿರುವಂಥ ಈ ಮನೆಮದ್ದು ತುಂಬ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ಥರ ಎಲ್ಲ ನೀವು ಕೇಳೋಕ್ಕೆಲ್ಲ ಹೋಗಬೇಡಿ. ಯಾಕೆ ಗೊತ್ತಾ, ಕಿ ಕಿತ್ತಷ್ಟು ಅವುಗಳ ಬೆಳವಣಿಗೆ ಜಾಸ್ತಿ ಆಗುತ್ತೆ. ಮತ್ತು ಈಗ ನೀವು ಹೊರಗಡೆ ಎಲ್ಲ ಕಟ್ಟಬೇಕಾದ್ರೆ ದನಗಳಿಗೆ ಬೆಳ್ಳಕ್ಕಿ ಅಂತ ಇರುತ್ತಲ್ವ, ಅದೆಲ್ಲ ಇದು ತೆಗೆದ್ಬಿಟ್ಟು ತಿನ್ನುತ್ತೆ. ಸಾಮಾನ್ಯವಾಗಿ ಅವು ಜಾಸ್ತಿ ಆಯಿತು ಅಂತ ಹೇಳಿದರೆ ಅವುಗಳು ಏನಾಗುತ್ತೆ, ವೀಕ್ ಆಗ್ತಾ ಹೋಗ್ತವೆ ದನಗಳೆಲ್ಲ. ಆ ಟೈಮಲ್ಲೆಲ್ಲ ನಾವು ಅಬ್ಸರ್ವ್ ಮಾಡಬೇಕು. ಇಲ್ಲಾಂದರೆ ಸಂಜೆ ಟೈಮಲ್ಲಿ ನಾವು ಸಾಂಬ್ರಾಣಿಯನ್ನು ಹಾಕುವ, ನಮ್ಮ ಕಡೆಯಲ್ಲೆಲ್ಲ ನಾವು ಸಾಂಬ್ರಾಣಿಯನ್ನು ಹಾಕ್ತೇವೆ. ನೀವೇನು ಮಾಡಿ, ಸ್ವಲ್ಪ ಸಾಂಬ್ರಾಣಿಯನ್ನು ಡೈಲಿ ಸಂಜೆ ಒಂದು ಸತಿ ಹಾಕ್ಬಿಡಿ. ಇಲ್ಲ ಅಂದರೆ ವೀಕ್ಲಿ ಒಂದ್ಸಾದರೂ ನೀವು ಅದನ್ನು ಅಪ್ಲೈ ಮಾಡ್ತಾಯಿರಿ. ಯಾಕೆ ಯಾಕೆ ನಾನು ಸಾಂಬ್ರಾಣಿ ಬಗ್ಗೆ ಹೇಳ್ತಿದ್ದೀನಿ ಅಂದರೆ, ಅವುಗಳಿಗೆ ಇಂಥದ್ದೊಂದು ಅಂದರೆ ಸೊಳ್ಳೆಗಳು ಕಡ್ತಾ ಅವೆಲ್ಲ ಬರ್ತಾವಲ್ಲ, ಸ್ವಲ್ಪ ಸ್ವಲ್ಪ ನಾವು ಸಾಂಬ್ರಾಣಿನ ಈ ಥರ ಹಾಕಿದರೆ ಅವುಗಳಿಗೂ ಹಿತವನ್ನಿಸುತ್ತೆ. ಅಂದರೆ ಈ ಸೊಳ್ಳೆಗಳ ಕಾಟನೂ ಅವುಗಳಿಗೆ ತಪ್ಪದಂಗೆ ಆಗುತ್ತೆ. ಆಮೇಲೆ ನೀವು ಇದರಲ್ಲಿ ಮೆಡಿಕಲಲ್ಲೆಲ್ಲ ಸಿಗುತ್ತೆ ಬೇವಿನ ಎಣ್ಣೆ ಅಂತಲೇ. ನೀವು ನಾನು ಹೇಳಿರುವ ಮೆಡಿಸಿನ್, ಇವತ್ತಿನ ಮೆಡಿಸಿನ ನೀವು ಅಪ್ಲೈ ಮಾಡಿ. ಅದ್ರ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವ ಥರ ಮೆಡಿಸಿನ್ ರೆಡಿ ಮಾಡಬೇಕು ಅಂತ. ನೀವೇನು ಮಾಡಿರಿ, ಬೇವಿನ ಎಣ್ಣೆ ಅಂತಲೇ ಸಿಗುತ್ತೆ, ಅದನ್ನು ತಗೊಂಬಂದ್ಬಿಟ್ಟು ನೀವು ದನಗಳ ಮೈ ಮೇಲೆ ಸ್ವಲ್ಪ ಹಚ್ಚಿಬಿಟ್ಟು ಆಮೇಲೆ ಹೊರಗಡೆ ನೀವು ಮೇಯಿಸ್ಕೊಳ್ಳಿ, ಓಕೆನಾ? ಇವಾಗ ಇದು ನೋಡಿ ಗಿಡ, ಇದು ಸಾಮಾನ್ಯವಾಗಿ ಮದ್ದೆಲ್ಲ ರೆಡಿ ಮಾಡೋರಿಗೆ ಈ ಗಿಡ ಏನು ಅಂತ ಪಟ್ಟಂತ ಅರ್ಥ ಆಗ್ಬಿಡುತ್ತೆ. ಈ ಗಿಡವನ್ನು ನಾವು ಕಾಳು ಜೀರಿಗೆ ಗಿಡ ಅಂತಲೇ ಕರಿತೀವಿ. ಇದು ಏನು ಗೊತ್ತಾ ಫ್ರೆಂಡ್ಸ್, ನಾನು ಇದಕ್ಕೋಸ್ಕರನೇ ನನ್ನ ಮನೆಯಲ್ಲಿ ಪೌಲ್ಟ್ರಿ ಫಾರ್ಮು ಆಮೇಲೆ ದನಗಳಿಗೋಸ್ಕರ ಅಂತಲೇ ನಾನು ಈ ಗಿಡಗಳನ್ನೆಲ್ಲ ಬೆಳೆಸ್ತೀನಿ. ಇದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನು ಇದೆ ಅನಿಸುತ್ತೆ. ಈ ಗಿಡವನ್ನು ಅಂದರೆ ಇದರ ಬೇಕಾದರೆ ನೀವು ಕಾಳು ಜೀರಿಗೆಯನ್ನೇ ತಗೋಬೋದು, ಒಣಗಿ ಸಿಗುತ್ತಲ್ವ ಅದನ್ನು ಬೇಕಾದರೆ ತಗೋಬೋದು. ಆಮೇಲೆ ಈ ಎಲೆ ಇದೆಯಲ್ಲ ಫ್ರೆಂಡ್ಸ್, ಇದು ಮಾವಿನ ಎಲೆ ಅಲ್ಲ, ಇದು ಏನು ಅಂದರೆ ಇದು ಸೀತಾಫಲದ ಎಲೆ. ಆಮೇಲೆ ಇದು ಸ್ವಲ್ಪ ಅರಿಶಿಣವನ್ನು ತಗೊಳ್ಳಿ. ಯಾಕೆ ಸೀತಾಫಲದ ಎಲೆಯನ್ನು ನೀವು ತಗೋತಿದ್ದೀರ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಇದು ನಮ್ಮ ಅಜ್ಜಿಯಂದಿರೆಲ್ಲ ಯೂಸ್ ಮಾಡ್ತಾ ಇದ್ದರು. ಇದು ಈ ಮೆಡಿಸನ್ ಕರೆಕ್ಟಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಇವೆಲ್ಲವನ್ನು ನೀವು ಬೇಕಾದರೆ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೋಬೋದು, ಇಲ್ಲಾಂದರೆ ಕುಟ್ಬಿಟ್ಟು ಬೇಕಾದರೆ ಈ ಥರ ನೀವು ಲಿಕ್ವಿಡ್ ಥರ ಮಾಡ್ಕೋಬೋದು. ಇದನ್ನು ನೀವೇನು ಮಾಡಿ, ಜಾಸ್ತಿ ಆಗಿದೆ ಅಂತ ಹೇಳಿದರೆ ಡೈಲಿ ಹಚ್ಚಿಬಿಟ್ಟು ನೀವು ಹೊರಗಡೆ ಕಟ್ಕೋ ಕಟ್ಬೋದು ದನಗಳನ್ನು. ಇಲ್ಲ ಅಂದ ಅಂದರೆ ಈಗ ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲಿ ಇದೆ ಅಂತ ಹೇಳಿದರೆ ನೀವು ಈ ಥರನೇ ಒಂದು ಬಟ್ಟೆ ಒಂದು ತಗೊಂಡ್ಬಿಟ್ಟು ಇದನ್ನು ಈ ಥರ ಅಪ್ಲೈ ಮಾಡಬೇಕು ಅವುಗಳ ಮೈ ಮೈಗಳಿಗೆ. ಆಮೇಲೆ ದನಗಳಿಗೆ ತಣ್ಣನೆಯಾದ ನೀರನ್ನು ಅಪ್ಲೈ ಮಾಡಿದರೆ ಅವರಿಗೆ ತ ಥಂಡಿ ಆಗಿಬಿಡುತ್ತೆ. ನೀವೇನು ಮಾಡಿ, ಬಿಸಿ ನೀರನ್ನು ಅಪ್ಲೈ ಮಾಡ್ಕೊಂಡು ಬಿಸಿ ನೀರನ್ನೇ ಆ್ಯಡ್ ಮಾಡಿಕೊಂಡು ಇದಕ್ಕೆ ಈ ಥರ ಲಿಕ್ವಿಡ್ ಟೈಪಲ್ಲಿ ಮಾಡಿಬಿಟ್ಟು ಮೈಗೆಲ್ಲ ಹಚ್ಕೋಬೇಕು. ಫ್ರೆಂಡ್ಸ್, ಇದು ಇದು ಮೆಡಿಸಿನ್ ಇದೆಯಲ್ವಾ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ಹೇಳಿರುವಂಥ ಈ ಮೆಡಿಸಿನ್ ಯಾಕೆ ಗೊತ್ತಾ, ನಮ್ಮ ದನಗಳಿಗೆ ನಾವು ಈ ಥರನೇ ಹಚ್ತೇವೆ. ಇದು ನಾನು ತೋರ್ಸೋಕ್ಕೋಸ್ಕರನೇ ಈ ಥರ ಎಲ್ಲ ಉಣ್ಣೆ ಎಲ್ಲ ಹಾಕಿದರೆ ನೋಡಿ ಈ ಥರ ಎಲ್ಲ ಆಗುತ್ತೆ ಅನ್ನೋಕ್ಕೋಸ್ಕರ ಈ ವಿಡಿಯೋನ ಮಾಡಿದೆ. ಈ ಮೆಡಿಸಿನ್ನು ತುಂಬ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಇದನ್ನು ನೀವು ನಿಮ್ಮ ದನಗಳಿಗೆ, ಈ ಕುರಿ ಕುರಿಗಳಿಗೂ ಹಚ್ಬೋದು. ಅಂದರೆ ಅವರಿಗೆ ಆ್ಯಂಟಿಸೆಪ್ಟಿಕ್ ಥರ ವರ್ಕ್ ಆಗುತ್ತೆ. ಕುರಿಗಳಲ್ಲಿ ಸಾಮಾನ್ಯವಾಗಿ ಇರುವುದಿಲ್ಲ, ದನಗಳಿಗೆ ಅಂತಲೇ ಹೇಳಿ ಮಾಡಿಸಿದಂತಹ ಒಂದು ಇದು ಮೆಡಿಸಿನ್. ಕರೆಕ್ಟಾಗಿ ನೀವು ಅಪ್ಲೈ ಮಾಡ್ತಾ ಇರಬೇಕು. ಆಮೇಲೆ ನಾನು ಹೇಳಿದ್ನಲ್ಲ ಮುಂಚೆನೇ, ಅದು ಬೇವಿನ ಎಣ್ಣೆ, ಬೇವಿನ ಎಣ್ಣೆನ ನೀವು ಅಪ್ಲೈ ಮಾಡ್ತಾ ಇರಬೇಕು ಯಾವಾಗಲೂ. ಆವಾಗ ಏನಾಗುತ್ತೆ, ಅವುಗಳಿಗೆ ಬೇರೆ ಅಲರ್ಜಿ ಆಗೋದು ಕಮ್ಮಿ ಆಗುತ್ತೆ. ಓಕೆನಾ? ಆಮೇಲೆ ನೀವು ಅವುಗಳನ್ನು ಇದಕ್ಕೆ ಬಿಸಿನೀರೆಲ್ಲ ಹಾಕಿಬಿಟ್ಟು ಈ ಥರ ಎಲ್ಲ ಒರೆಸ್ಬಿಟ್ಟು ಆಮೇಲೆ ಹೊರಗಡೆ ಕಟ್ಟಿ, ನಂತರ ಸಂಜೆ ಅದೇ ಬಂದ ನಂತರ ಅವುಗಳಿಗೆ ನೀವು ಸಾಂಬ್ರಾಣಿಯನ್ನು ನಾನು ಮುಂಚೆ ಹೇಳಿದ್ನಲ್ಲ ಆ ಥರ ಬೇಕಾದರೆ ನೀವು ಅಪ್ಲೈ ಮಾಡ್ಬೋದು. ಸ್ವಲ್ಪ ಹೊಗೆಯನ್ನು ಕೊಟ್ಬಿಟ್ಟು.
ಇವತ್ತಿನ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನಿಸ್ತೇನೆ ಫ್ರೆಂಡ್ಸ್. ಇದು ಯಾರಿಗೂ ಹೇಳಿರಲ್ಲ ಇಂಥದ್ದೊಂದು ಮೆಡಿಸಿನ್. ಯಾಕೆ ಗೊತ್ತಾ, ನಮ್ಮ ಮನೆಗಳಲ್ಲಿ ತುಂಬ ದನಗಳಿತ್ತು. ನಾವೆಲ್ಲ ಮುಂಚೆ ಈ ಥರನೇ ಮೆಡಿಸಿನ್ನ ಅಪ್ಲೈ ಮಾಡ್ತಿದ್ವಿ. ಅಂದರೆ ಮನೆಯಲ್ಲಿ ಸಿಗುವಂತಹ ಮನೆ ಮದ್ದನ್ನೇ ಯೂಸ್ ಮಾಡಿಕೊಂಡು ನಾವು ಅವುಗಳಿಗೆ ಕೇರ್ ತಗೋಬೇಕು. ಆಮೇಲೆ ಕರು ಹಾಕಿದ ನಂತರ ನಾವು ಆದಷ್ಟು ಕೇರ್ ಮಾಡಬೇಕು. ಯಾಕೆ ಗೊತ್ತಾ, ಆ ಪ್ಲೇಸ್ಗಳಲ್ಲೆಲ್ಲ ಅವುಗಳಿಗೆ ಗಾಯ ಆಗುವಂಥ ಚಾನ್ಸಸ್ ಇರುತ್ತೆ. ಡೈಲಿ ಅದನ್ನು ವಾಶ್ ಮಾಡಿಬಿಟ್ಟು ನೀಟಾಗಿ ಇಟ್ಕೋಬೇಕು. ಆಮೇಲೆ ಹಾಲು ಕರೆಯುವಂಥ ದನ ಆಗಿದ್ರೂ ಸಹ ಆ ಜಾಗಗಳಲ್ಲೆಲ್ಲ ನೀವು ಏನು ಗೊತ್ತು, ಬೇವಿನ ಎಣ್ಣೆಯನ್ನು ಹಚ್ಚಿಬಿಟ್ರೆ ಏನೂ ಆಗೋದಿಲ್ಲ. ತುಂಬ ಸೇಫಾಗಿ ಇರುತ್ತೆ, ಏನೂ ಆಗೋದಿಲ್ಲ. ಇದೊಂಥರ ಸೇಫ್ ಮೆಡಿಸಿನ್, ಅಂದರೆ ದನಗಳಿಗೆಲ್ಲ ಹಾಕ್ಬೋದು. ನಾನು ಫ್ರೆಂಡ್ಸು ನಮ್ಮ ಮನೆಗಳಲ್ಲಿ ಈ ಥರನೇ ಯೂಸ್ ಮಾಡ್ತೀನಿ. ಕರುಗಳಿಗೂ ಅಷ್ಟು ಸಹ, ದನಗಳಿಗೂ ಅಷ್ಟೇ. ಈ ಥರ ಎಲ್ಲ ನೀವು ಅಪ್ಲೈ ಮಾಡಿ, ಏನೂ ಆಗೋದಿಲ್ಲ ಅವುಗಳಿಗೆ. ಇದೆಲ್ಲ ಆ್ಯಂಟಿಸೆಪ್ಟಿಕ್ ಥರನೇ ವರ್ಕ್ ಆಗುತ್ತೆ ಅವುಗಳ ಮೈಗಳಿಗೆ. ನಾವು ಎಷ್ಟು ಅವುಗಳನ್ನು ಕೇರ್ ಮಾಡ್ತೀವೋ ಅಷ್ಟು ಒಳ್ಳೆಯದು. ಫಸ್ಟ್ ಆಫ್ ಆಲ್ ನಮಗೆ ಆ ಮೂಕ ಪ್ರಾಣಿಗಳ ಜೊತೆ ತುಂಬ ಕನೆಕ್ಷನ್ ಇರಬೇಕು ಫ್ರೆಂಡ್ಸು. ಆವಾಗ ಮಾತ್ರ ನಾವೇನು ಅವುಗಳಿಗೆ ಪ್ರೀತಿ ತೋರಿಸಿ ಎಲ್ಲ ಆರೈಕೆ ಮಾಡ್ತೀವೋ ಅಷ್ಟು ಚೆನ್ನಾಗಿ ಅವುಗಳು ನಮ್ಮ ಮೇಲೇನು ಪ್ರೀತಿ ತೋರಿಸ್ತವೆ. ಫ್ರೆಂಡ್ಸ್, ಇವತ್ತು ನಾನು ಹೇಳಿರುವಂಥ ಮೆಡಿಸಿನ್ನ ನೀವು ವಾರಕ್ಕೊಂದ್ಸತಿ ಅಪ್ಲೈ ಮಾಡಿದರೆ ಸಾಕು. ಓಕೆನಾ ಫ್ರೆಂಡ್ಸ್, ಇದು ಇನ್ಫಾರ್ಮೇಷನ್ ಆಗಿ ನಿಮಗೆ ವರ್ಕ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟವಾಗಿದ್ದರೆ ಲೈಕ್ ಕೊಡಿ. Thank you.